NewsKart Kannada ದ ಎಲ್ಲಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಐಕಾನ್ ಒತ್ತಿರಿ.
ನಮಸ್ಕಾರ. ಇವತ್ತು ನಾವು ಡಿಜಿಟಲ್ ಜಗತ್ನಲ್ಲಿ ನಡೆದ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಕಥೆ ಬಗ್ಗೆ ಮಾತಾಡೋಣ. ಇದು ತುಂಬಾ ಸೈಲೆಂಟಾಗಿ ನಡೆದ್ರೂ ಇದರ ಪರಿಣಾಮ ಮಾತ್ರ ಬಹಳ ದೊಡ್ಡದು. ಯಾವುದೇ ಪ್ರೆಸ್ ಕಾನ್ಫರೆನ್ಸ್ ಇಲ್ಲ, ದೊಡ್ಡ ಚರ್ಚೆ ಇಲ್ಲ, ಆದರೂ ಭಾರತ ತನ್ನ ಡಿಜಿಟಲ್ ಸ್ಟ್ರಾಟಜಿಯಲ್ಲಿ ಒಂದು ದೊಡ್ಡ ಬದಲಾವಣೆ ತಂದಿದೆ. ಅದು ನಡೆದಿದ್ದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಆ ತಿಂಗಳಲ್ಲಿ ಯಾವುದೇ ದೊಡ್ಡ ದೊಡ್ಡ ಅನೌನ್ಸ್ಮೆಂಟ್ ಇರಲಿಲ್ಲ, ಸಾರ್ವಜನಿಕವಾಗಿ ಚರ್ಚೆನೂ ಇರಲಿಲ್ಲ. ಆದರೆ ತೆರೆಮರೆಯಲ್ಲಿ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು. ಅದೇನಪ್ಪಾ ಆ ನಿರ್ಧಾರ ಅಂದ್ರೆ, ಭಾರತ ಬಾಂಗ್ಲಾದೇಶದಿಂದ ಇಂಟರ್ನೆಟ್ ಬ್ಯಾಂಡ್ವಿಡ್ತ್ ತಗೊಳ್ಳೋದನ್ನ ಅಧಿಕೃತವಾಗಿ ನಿಲ್ಲಿಸಿದೆ. ಈ ಒಂದೇ ಒಂದು ವಾಕ್ಯ ಇಡೀ ಕಥೆಯನ್ನ ಶುರು ಮಾಡುತ್ತೆ. ಯಾಕೆ ಭಾರತ ಈ ಥರ ಒಂದು ನಿರ್ಧಾರ ತಗೊಳ್ತು? ಇದರ ಪರಿಣಾಮ ಏನಾಯ್ತು? ಬನ್ನಿ, ಇದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಸರಿ, ಈ ಇಡೀ ಕಥೆಯನ್ನ ನಾವು ಹಂತ ಹಂತವಾಗಿ ನೋಡೋಣ. ಮೊದಲು ಆ ಸೈಲೆಂಟ್ ಡಿಜಿಟಲ್ ಸ್ಟ್ರೈಕ್ ಅಂದ್ರೆ ಏನು, ಆಮೇಲೆ ಇಂಟರ್ನೆಟ್ ರಾಜತಾಂತ್ರಿಕತೆ ಹೇಗೆ ಶುರುವಾಯಿತು, ಅದು ಹೇಗೆ ಸಹಕಾರದಿಂದ ಸ್ಪರ್ಧೆಗೆ ಬಂತು, ಇದಕ್ಕೆ ಭಾರತದ ಉತ್ತರ ಹೇಗಿತ್ತು, ಈ ನಿರ್ಧಾರದಿಂದ ಆದ ಪರಿಣಾಮವೇನು ಮತ್ತು ಕೊನೆಯದಾಗಿ ಡಿಜಿಟಲ್ ಸ್ವಾವಲಂಬನೆ ಅನ್ನೋದರ ನಿಜವಾದ ಅರ್ಥವೇನು ಅಂತ ನೋಡೋಣ. ಮೊದಲನೇ ಭಾಗ, ಒಂದು ಮೌನ ಡಿಜಿಟಲ್ ಸ್ಟ್ರೈಕ್. ನೋಡಿ, ಭಾರತ ತೆಗೆದುಕೊಂಡ ಈ ಹೆಜ್ಜೆ ಇದೆಯಲ್ಲ, ಇದು ತುಂಬಾನೇ ಲೆಕ್ಕಾಚಾರ ಮಾಡಿ ತುಂಬಾ ಸೈಲೆಂಟ್ ಆಗಿ ಮಾಡಿದ ಒಂದು ಮೂವ್. ಸಾಮಾನ್ಯವಾಗಿ ಬೇರೆ ದೇಶಗಳ ಜೊತೆ ಏನಾದರೂ ಸಮಸ್ಯೆ ಆದ್ರೆ ಪ್ರೆಸ್ ಕಾನ್ಫರೆನ್ಸ್, ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ಸ್ ಎಲ್ಲ ಇರತ್ತೆ. ಆದ್ರೆ ಇಲ್ಲಿ ಏನೂ ಇರಲಿಲ್ಲ. ಹಾಗಾದ್ರೆ ಈ ಕಥೆ ಶುರುವಾಗಿದ್ದೆಲ್ಲಿಂದ? ಅದೇ ಇಂಟರ್ನೆಟ್ ರಾಜತಾಂತ್ರಿಕತೆಯ ಆರಂಭದಿಂದ. ಎಲ್ಲವೂ ಶುರುವಾದದ್ದು ಒಂದು ಒಳ್ಳೆ ಸಹಕಾರದಿಂದ. ಭಾರತ ತನ್ನ ಈಶಾನ್ಯ ರಾಜ್ಯಗಳಿಗೆ, ಅಂದ್ರೆ ನಾರ್ತ್ ಈಸ್ಟ್ ರೀಜನ್ಗೆ ಇಂಟರ್ನೆಟ್ ಸುಲಭವಾಗಿ ಸ್ಪೀಡಾಗಿ ಸಿಗ್ಲಿ ಅಂತ ಬಾಂಗ್ಲಾದೇಶದ ಇಂಟರ್ನೆಟ್ ಬಳಸ್ತಿತ್ತು. ಅಲ್ಲಿನ ಗುರಿ ತುಂಬಾ ಸಿಂಪಲ್ ಆಗಿತ್ತು. ಗುವಾಹಟಿ, ಇಂಫಾಲ್, ಅರುಣಾಚಲ ಪ್ರದೇಶದಂತಹ ಜಾಗಗಳಿಗೆ ಫಾಸ್ಟ್ ಇಂಟರ್ನೆಟ್ ಕೊಡಬೇಕಿತ್ತು. ಅದಕ್ಕೆ ಬಾಂಗ್ಲಾದೇಶದ ಕಾಕ್ಸ್ ಬಜಾರ್ನಲ್ಲಿರೋ ಸಬ್ಮರೀನ್ ಕೇಬಲ್ ಲ್ಯಾಂಡಿಂಗ್ ಸ್ಟೇಷನ್ ಬಳಸೋದು ಒಂದು ಪ್ರಾಕ್ಟಿಕಲ್ ಸೊಲ್ಯೂಷನ್ ಆಗಿತ್ತು. ಯಾಕಂದ್ರೆ ಅಲ್ಲಿಂದ ಡೇಟಾ ಬೇಗ ಬರ್ತಿತ್ತು. ಈ ಸಬ್ಮರೀನ್ ಕೇಬಲ್ಗಳು ಅಂದ್ರೆ ಏನು ಅಂತ ಯೋಚಿಸ್ತಿದ್ದೀರಾ? ಇವು ಸಮುದ್ರದ ಕೆಳಗೆ ಹಾಕಿರುವ ದಪ್ಪನೆಯ ಕೇಬಲ್ಗಳು. ಇವತ್ತಿನ ಜಗತ್ತಿನ ಬಹುತೇಕ ಇಂಟರ್ನೆಟ್ ಟ್ರಾಫಿಕ್ ಇವುಗಳ ಮೂಲಕನೇ ನಡೆಯೋದು. ಅಕ್ಷರಶಃ ಇವನ್ನ ಇಂಟರ್ನೆಟ್ ಪ್ರಪಂಚದ ನರನಾಡಿಗಳು ಅಂತಾನೇ ಕರೀಬಹುದು. ನಾವು ನೋಡೋ ವಿಡಿಯೋ ಇರ್ಲಿ, ಕಳಿಸೋ ಮೆಸೇಜ್ ಇರ್ಲಿ, ಎಲ್ಲವೂ ಈ ಕೇಬಲ್ಗಳ ಮೂಲಕವೇ ಓಡಾಡೋದು. ಆದರೆ ಚೆನ್ನಾಗಿಯೇ ಇದ್ದ ಈ ಸಹಕಾರದ ಸಂಬಂಧದಲ್ಲಿ ಒಂದು ದೊಡ್ಡ ತಿರುವು ಬಂತು. ಮೂಲಗಳ ಪ್ರಕಾರ ಸಹಕಾರದ ಮನೋಭಾವ ಹೋಗಿ ಸ್ಪರ್ಧೆ ಶುರುವಾಯಿತು. ಯಾವಾಗಿದು ಬದಲಾಯಿತು? ಮೂಲಗಳ ಪ್ರಕಾರ ಬಾಂಗ್ಲಾದೇಶದ ಪ್ರಧಾನಿ ಮೊಹಮ್ಮದ್ ಯೂನಸ್ ಅವರ ಅಧಿಕಾರಾವಧಿನಲ್ಲಿ ಈ ಬದಲಾವಣೆ ಆಯಿತು ಅಂತ ಹೇಳಲಾಗತ್ತೆ. ಬಾಂಗ್ಲಾದೇಶಕ್ಕೆ ಏನನ್ನಿಸ್ತು ಅಂದ್ರೆ, ಭಾರತಕ್ಕೆ ನಾವು ಹೀಗೆ ಸಹಾಯ ಮಾಡ್ತಾ ಹೋದ್ರೆ ನಾವೊಂದು ರೀಜನಲ್ ಇಂಟರ್ನೆಟ್ ಹಬ್ ಆಗ್ಬೇಕು ಅನ್ನೋ ನಮ್ಮ ಮಹತ್ವಾಕಾಂಕ್ಷೆಗೆ ಪೆಟ್ಟು ಬೀಳುತ್ತೆ ಅಂತ.
ಇದೊಂದು ಬೆದರಿಕೆಯಾಗಿ ಕಾಣೋಕ್ ಶುರುವಾಯಿತು. ಈ ಒಂದು ಹೇಳಿಕೆ ನೋಡಿ, ಇದು ಅವರ ಮನಸ್ಥಿತಿ ಹೇಗೆ ಸಹಕಾರದಿಂದ ಸ್ಪರ್ಧೆಗೆ ಬದಲಾಯಿತು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ. ಅಂದ್ರೆ ಇಲ್ಲಿಂದ ಭಾರತದ ಮೇಲೆ ಒತ್ತಡ ಹಾಕುವ ತಂತ್ರ ಶುರುವಾಯಿತು. ಇತ್ತ ಭಾರತ ಇದಕ್ಕೆ ಪಬ್ಲಿಕ್ ಆಗಿ ಏನೂ ರಿಯಾಕ್ಟ್ ಮಾಡಲಿಲ್ಲ. ಬದಲಿಗೆ ತುಂಬಾ ಸೈಲೆಂಟ್ ಆಗಿ ತನ್ನದೇ ಆದ ಒಂದು ಕಾರ್ಯತಂತ್ರ ರೂಪಿಸೋಕ್ ಶುರು ಮಾಡ್ತು. ನೋ ಗಲಾಟೆ, ಓನ್ಲಿ ವರ್ಕ್. ಭಾರತದ ಪ್ಲಾನ್ ಮೂರು ಹಂತದಲ್ಲಿತ್ತು. ಮೊದಲನೇದು, ಈಶಾನ್ಯಕ್ಕೆ ನಮ್ಮ ದೇಶದೊಳಗೇನೆ ಹೊಸ ಫೈಬರ್ ಲೈನ್ ಹಾಕೋದು. ಇದರಿಂದ ಹೊರಗಿನವರ ಮೇಲೆ ಅವಲಂಬನೆ ಕಮ್ಮಿ ಆಗುತ್ತೆ. ಎರಡನೇದು, ಸ್ಯಾಟಲೈಟ್ ನೆಟ್ವರ್ಕ್ ಅನ್ನ ಬ್ಯಾಕಪ್ ಆಗಿ ರೆಡಿ ಇಟ್ಕೊಳ್ಳೋದು, ಏನಾದ್ರೂ ಎಮರ್ಜೆನ್ಸಿ ಬಂದ್ರೆ ನಿಭಾಯಿಸೋಕೆ. ಇನ್ನು ಮೂರನೇದು, ಇಂಟರ್ನೆಟ್ ಟ್ರಾಫಿಕ್ ರೂಟಿಂಗ್ ಮೇಲೆ ಸಂಪೂರ್ಣ ಕಂಟ್ರೋಲ್ ತಗೊಳ್ಳೋದು. ಈ ಮೂರು ಸ್ಟೆಪ್ಸು ನಮ್ಮ ಈಶಾನ್ಯ ರಾಜ್ಯಗಳಿಗೆ ಇಂಟರ್ನೆಟ್ ವಿಷಯದಲ್ಲಿ ಸ್ವಾವಲಂಬನೆ ತಂದುಕೊಡೋಕೆ ಅಡಿಪಾಯ ಹಾಕಿದ್ವು. ಪ್ಲಾನ್ ಮಾಡಿದ ಹಾಗೇನೆ ಭಾರತ ತನ್ನ ಇನ್ಫ್ರಾಸ್ಟ್ರಕ್ಚರನ್ನ ದೊಡ್ಡ ಮಟ್ಟದಲ್ಲಿ ಬಲಪಡಿಸಿತು. ಚೆನ್ನೈ, ಮುಂಬೈ ಮತ್ತೆ ಧಿಗಾದಲ್ಲಿ ಹೊಸ ಸಬ್ಮರೀನ್ ಲ್ಯಾಂಡಿಂಗ್ ಸ್ಟೇಷನ್ಗಳನ್ನ ಕಟ್ಟಲಾಯಿತು. ಅಷ್ಟೇ ಅಲ್ಲ, ಒಂದು ವೇಳೆ ಏನಾದರೂ ಫೇಲ್ ಆದ್ರೆ ನಿಭಾಯಿಸೋಕೆ ಪೂರ್ತಿ ಸಿಸ್ಟಮ್ಗೆ ಬ್ಯಾಕಪ್ ವ್ಯವಸ್ಥೆಯನ್ನ ರೆಡಿ ಮಾಡ್ಕೊಳ್ಳಲಾಯಿತು. ಇದರರ್ಥ ಯಾವುದೇ ಒಂದೇ ವಿದೇಶಿ ಮಾರ್ಗದ ಮೇಲೆ ಅವಲಂಬಿತವಾಗಿರುವ ಪರಿಸ್ಥಿತಿಯನ್ನೇ ತೆಗೆದುಹಾಕಲಾಯಿತು. ಕೊನೆಗೆ ಆ ದಿನಾನೂ ಬಂತು, ಅಕ್ಟೋಬರ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದು. ಆ ದಿನ ಬಿಎಸ್ಎನ್ಎಲ್ ಬಾಂಗ್ಲಾದೇಶದಿಂದ ಬರ್ತಿದ್ದ ಪೂರ್ತಿ ಟೆನ್ ಜಿಬಿಪಿಎಸ್ ಇಂಪೋರ್ಟ್ ಅನ್ನ ಕಟ್ ಮಾಡ್ತು. ಅಷ್ಟೇ, ಒಂದೇ ಒಂದು ನಿರ್ಧಾರದಿಂದ ಬಾಂಗ್ಲಾದೇಶದ ಮೇಲಿನ ಇಂಟರ್ನೆಟ್ ಅವಲಂಬನೆಗೆ ಪೂರ್ಣ ವಿರಾಮ ಇಡಲಾಯಿತು. ಸರಿ, ಈ ನಿರ್ಧಾರದಿಂದ ಏನಾಯ್ತು, ಇದರ ಪರಿಣಾಮಗಳೇನು, ಎರಡೂ ದೇಶಗಳ ಮೇಲೆ ಇದರ ಪ್ರಭಾವ ಹೇಗಿತ್ತು ಅಂತ ನೋಡೋಣ. ಭಾರತದ ನಾರ್ತ್ ಈಸ್ಟ್ ಭಾಗಕ್ಕೆ ಇದರಿಂದ ನೇರವಾಗಿ ಲಾಭ ಆಯಿತು. ಇಲ್ಲಿ ಲೇಟೆನ್ಸಿ ಅಂತ ಹೇಳ್ತಾರೆ, ಅಂದ್ರೆ ಡೇಟಾ ಹೋಗಿ ಬರೋಕೆ ತಗೊಳ್ಳೋ ಸಮಯ, ಅದು ಗಣನೀಯವಾಗಿ ಕಡಿಮೆ ಆಯಿತು. ಸಿಂಪಲ್ ಆಗಿ ಹೇಳೋದಾದ್ರೆ, ಮೊದಲು ಒಂದು ವೆಬ್ಸೈಟ್ ಓಪನ್ ಮಾಡಿದ್ರೆ ಲೋಡ್ ಆಗೋಕೆ ತಗೊಳ್ಳೋ ಟೈಮ್ಗಿಂತ ಈಗ ಫಾಸ್ಟ್ ಆಗಿ ಲೋಡ್ ಆಗತ್ತೆ. ಅಂದ್ರೆ ಇಂಟರ್ನೆಟ್ ಸ್ಪೀಡ್ ಮತ್ತೆ ಪರ್ಫಾರ್ಮೆನ್ಸ್ ಎರಡೂ ಇಂಪ್ರೂವ್ ಆಯಿತು. ಆದರೆ ಇನ್ನೊಂದು ಕಡೆ ಭಾರತದ ಈ ನಿರ್ಧಾರದಿಂದ ಬಾಂಗ್ಲಾದೇಶದ ಇಂಟರ್ನೆಟ್ ಕಂಪನಿಗಳಿಗೆ ವರ್ಷಕ್ಕೆ ಸುಮಾರು ಎಂಟು ಮಿಲಿಯನ್ ಡಾಲರ್ ಆದಾಯ ನಷ್ಟ ಆಯಿತು ಅಂತ ವರದಿಯಾಗಿದೆ. ಒಟ್ಟಾರೆಯಾಗಿ ನೋಡೋದಾದ್ರೆ, ಈ ನಿರ್ಧಾರದಿಂದ ಭಾರತಕ್ಕೆ ಪಾಸಿಟಿವ್ ರಿಸಲ್ಟ್ ಸಿಕ್ಕರೆ ಬಾಂಗ್ಲಾದೇಶಕ್ಕೆ ನೆಗೆಟಿವ್ ಪರಿಣಾಮ ಬೀರಿತು ಅಂತ ಮೂಲಗಳು ಹೇಳ್ತವೆ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಇದೇ ರೀತಿ ಇಂಪೋರ್ಟ್ ನಿಲ್ಲಿಸಲಾಗಿತ್ತು. ಆದರೆ ಆಗ ಬಾಂಗ್ಲಾದೇಶ್ ಮನವಿ ಮಾಡಿದ ಮೇಲೆ ಮತ್ತೆ ಶುರು ಮಾಡಲಾಗಿತ್ತು. ಆದರೆ ಈ ಸಲ ಭಾರತ ಪೂರ್ತಿಯಾಗಿ ಸ್ವಾವಲಂಬಿಯಾಗಿರೋದ್ರಿಂದ ಈ ನಿರ್ಧಾರ ಫೈನಲ್, ಇದು ಪರ್ಮನೆಂಟ್ ಅಂತ ಮೂಲಗಳು ಸ್ಪಷ್ಟಪಡಿಸ್ತವೆ. ಈಗ ಈ ಒಂದು ಘಟನೆಯಿಂದ ಸ್ವಲ್ಪ ಹೊರಬಂದು ಡಿಜಿಟಲ್ ಸ್ವಾವಲಂಬನೆ ಅಥವಾ ಡಿಜಿಟಲ್ ಸೆಲ್ಫ್ ರಿಲಯನ್ಸ್ ಅನ್ನೋ ದೊಡ್ಡ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ.
ಡಿಜಿಟಲ್ ಸ್ವಾವಲಂಬನೆ ಅನ್ನೋದು ಕೇವಲ ಒಂದು ಟೆಕ್ನಿಕಲ್ ಪದ ಅಲ್ಲ, ಅದೊಂದು ರಾಷ್ಟ್ರೀಯ ಕಾರ್ಯತಂತ್ರ. ಇದರಿಂದ ದೇಶದ ಭದ್ರತೆ ಹೆಚ್ಚಾಗುತ್ತೆ. ನಮ್ಮ ದೇಶದ ಜನರ ಡೇಟಾ ಇಲ್ಲೇ ಸುರಕ್ಷಿತವಾಗಿರುತ್ತೆ. ಅಷ್ಟೇ ಅಲ್ಲ, ಗೂಗಲ್, ನೆಟ್ಫ್ಲಿಕ್ಸ್ ತರದ ದೊಡ್ಡ ದೊಡ್ಡ ಕಂಪನಿಗಳು ತಮ್ಮ ಡೇಟಾ ಸೆಂಟರ್ಗಳನ್ನ ಭಾರತದಲ್ಲೇ ಕಟ್ಟೋಕೆ ಇದು ಪ್ರೋತ್ಸಾಹಿಸುತ್ತೆ. ಇದರಿಂದ ಹೊಸ ಉದ್ಯೋಗಗಳು ಸೃಷ್ಟಿಯಾಗುತ್ತೆ. ಮುಖ್ಯವಾಗಿ ಬೇರೆ ದೇಶಗಳ ಒತ್ತಡಕ್ಕೆ ಮಣಿಯದೆ ನಮ್ಮ ನಿರ್ಧಾರಗಳನ್ನ ನಾವೇ ಸ್ವತಂತ್ರವಾಗಿ ತೆಗೆದುಕೊಳ್ಳೋಕೆ ಶಕ್ತಿ ಸಿಗುತ್ತೆ. ಕೊನೆಯದಾಗಿ ಹೇಳೋದಾದ್ರೆ, ಈ ಇಡೀ ಕಥೆ ಕೇವಲ ಇಂಟರ್ನೆಟ್ ಕೇಬಲ್ಗಳ ಬಗ್ಗೆ ಅಲ್ಲ. ಇದು ಭಾರತ ಕೇವಲ ಒಬ್ಬ ಇಂಟರ್ನೆಟ್ ಬಳಕೆದಾರನ ಸ್ಥಾನದಿಂದ ಒಬ್ಬ ಡಿಜಿಟಲ್ ಲೀಡರ್ ಆಗಿ ಬದಲಾಗುತ್ತಿರುವ ಪ್ರಯಾಣವನ್ನ ತೋರಿಸುತ್ತೆ. ಡಿಜಿಟಲ್ ಸ್ಥಿರತೆ ಮತ್ತು ನಾಯಕತ್ವದ ಕಡೆಗೆ ಇದೊಂದು ದೊಡ್ಡ ಹೆಜ್ಜೆ. ಹಾಗಾದ್ರೆ ಈ ಇಡೀ ಕಥೆಯನ್ನ ನೋಡಿದ ಮೇಲೆ ಒಂದು ಪ್ರಶ್ನೆ ಮೂಡುತ್ತೆ. ರಾಷ್ಟ್ರೀಯ ಹಿತಾಸಕ್ತಿಗೋಸ್ಕರ ಒಂದು ದೇಶ ತನ್ನ ನೆರೆಯ ದೇಶದ ಜೊತೆಗಿನ ಡಿಜಿಟಲ್ ಸಹಕಾರವನ್ನ ಕಡಿದುಕೊಳ್ಳೋದು ಸರಿನಾ? ಈ ಕಾರ್ಯತಂತ್ರ ಮತ್ತು ನೈತಿಕತೆಯ ಬಗ್ಗೆ ಯೋಚಿಸಬೇಕಾದ ಅಗತ್ಯವಿದೆ.